ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತು 6ನೇ ತಾರೀಕು, ಯಾವುದು ಗುರುವಾರದ ಸಂಚಿಕೆ ಕಾವೇರಿ ಕನ್ನಡ ಮೀಡಿಯಮ್ಮು 6ನೇ ತಾರೀಕು ಗುರುವಾರ ಸಂಜೆ ಏನು ಬರುತ್ತಲ್ಲ ಅವತ್ತು ಗುರುವಾರ 6ನೇ ತಾರೀಕು ಫೆಬ್ರವರಿ 6 ತಾರೀಕುದು ಕಾವೇರಿ ಕನ್ನಡ ಮೀಡಿಯಮ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಫ್ರೆಂಡ್ಸ್. ನಿನ್ನೆ ಏನಾಗಿತ್ತು ನಿಮಗೆ ನೆನಪಿದೆಯಲ್ಲ? ಏನು ಮಂಗು ಹೇಳ್ದಂಗೆ ಅಗಸ್ತ್ಯ ಎಲ್ಲನೂ ರಿಪೇರಿ ಮಾಡ್ತಾ ಇರ್ತಾನೆ. ಟ್ಯಾಕ್ಟ್ರಿ ರಿಪೇರಿ ಮಾಡ್ತಾ ಇರ್ತಾನೆ. ಮಂಗು ಹೆಂಗೆ ಗೈಡೆನ್ಸ್ ಮಾಡ್ತಾನೋ, ಬಾನೆಟ್ ತೆಗಿಬೇಕು, ಕೆಂಪು ಬಟನ್ ಒತ್ತಬಾರ್ದು, ಅದು ಈ ಥರ ಎಲ್ಲ ಅವನು ಮಂಗು ಹೆಂಗೆ ಹೇಳ್ತಾನೋ ಆ ಥರ ಎಲ್ಲ ಅಗಸ್ತ್ಯ ಮಾಡ್ತಾ ಇರ್ತಾನೆ. ಸೊ ಇವು ಕಾವೇರಿ ಜೋರು ಜೋರಾಗಿ ಹೇಳ್ತೀವಿ, ಅಯ್ಯೋ ಕಾವೇರಿ ಅವರೇ ಯಾಕೆ ಇಷ್ಟು ಜೋರಾಗಿ ಹೇಳ್ತಾ ಇದ್ದೀರಾ, ನಾನು ಇಲ್ಲೇ ಪಕ್ಕದಲ್ಲೇ ಇದ್ದೀನಿ ತಾನೇ ಅಂತ ಮಂಗು ಕೇಳ್ತಾನೆ. ಏ ಇಲ್ಲ ಇಲ್ಲ ಇಲ್ಲ, ನಾನು ತುಂಬ ಡೀಪಾಗಿ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಆ ಥರ ಹೇಳ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾಳೆ. ಏನು ಕಾವೇರಿಯವರೇ ನೀವು, ಕಾವೇರಿ ಮೇಡಮ್, ಕಾವೇರಿ ಟೀಚರ್ ಅಂದ್ಕೊಂಡಿರ್ತಾನೆ ಅವನು. ಇಲ್ಲ ಮತ್ತೆ ಹೆಂಗೆ ಇದು ಮಾಡ್ಬೇಕು, ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ ಕೇಳ್ತಾಳೆ ಕಾವೇರಿ. ಫಸ್ಟು ಎಲ್ಲ ಚೆಕ್ ಮಾಡಬೇಕು, ಆಮೇಲೆ ಬಾನಿಟ್ ಮುಚ್ಚಬೇಕು, ಆಮೇಲೆ ಸ್ಟಾರ್ಟ್ ಆಯಿತಾ ಎಲ್ಲ ನೋಡಬೇಕು. ಅದು ಸ್ಟಾರ್ಟ್ ಮಾಡಿದ್ರೇ ಅಲ್ವಾ ಗೊತ್ತಾಗೋದು, ಸ್ಟಾರ್ಟ್ ಆಗಿದೆ ಇಲ್ವಾ, ರಿಪೇರಿ ಆಗಿದೆ ಇಲ್ವಾ ಅಂತ ನೋಡು ಗೊತ್ತಾಗೋದು ಅಂತ ಹೇಳ್ತಾನೆ. ಇನ್ನು ಈ ಕಡೆ ಅವನು ರಘು, ಅದೇ ಗಿರೀಶ್, ಅಗಸ್ತ್ಯನ ಫ್ರೆಂಡು, ಇದು ಅಗಸ್ತ್ಯ ಅಂತ ನೋಡಿ, ಸಾರಿ, ಅರ್ಜುನ್ ಫ್ರೆಂಡು ಹೇಳ್ತಾರೆ, ಏ ಏನಿಲ್ಲ ಮಗ, ಏನು ಇದು ಮಾಡ್ತಾಯಿದೀಯಾ, ಬೇಗ ಬೇಗ ಮಾಡು. ಏ ಇರೋ, ನನಗೇನು ಇಂಟ್ರೆಸ್ಟ್ ಇದು ಬಂದಿಲ್ಲ ಅಂದರೆ ಏನಂತಾರೆ, ಆ ಕಡೆಯಿಂದ ಇದು ಬಂದಿಲ್ಲ ಅಂತ ಹೇಳ್ತಾನೆ. ಏ ಏನು ಯಾರು ಕೊಡಬೇಕು ಅಂತ ಅವನು ಹೇಳ್ತಾನೆ. ಸೊ ಆಗ ಏನಿಲ್ಲ ಏನಿಲ್ಲ, ಒಂದು ನಿಮಿಷ ಇರು, ನಾನು ರೆಡಿ ಮಾಡೋವರೆಗೂ ನೀನು ಸುಮ್ಮನೆ ಇರು ಮಾರಾಯ ಅಂತಾನೆ ಅವನು. ಇನ್ನು ಕಾವೇರಿ ಪಾಪ ಮಂಗು ಅಂತೂ ಈ ಮಂಗುಯಿಂದನೇ ಇವತ್ತು ಅವನು ಏನಂತಾರೆ ರಿಪೇರಿ, ಮಂಗುಯಿಂದನೇ ಟ್ಯಾಕ್ಟರ್ ರಿಪೇರಿ ಆಯ್ತು ಅನ್ಬೋದು ಪಾಪ. ಇವನಿಗೆ ಅಗಸ್ತ್ಯಂಗೆ ಏನಂದ್ರೆ ಏನು ಗೊತ್ತಿಲ್ಲ. ಇನ್ನು ಹೌದು, ನಾನು ಇಷ್ಟು ಇದಾಗಿ ಹೇಳ್ತಿದ್ದೀನಾ, ಇಲ್ಲ ಇಲ್ಲ, ಅದನ್ನು ಬಾನೆಟ್ ಸೌಂಡು ಜೋರಾಗಿ ಸೌಂಡ್ ಬರ್ತಾ ಇರುತ್ತೆ. ಇವರಿಬ್ಬರು ಕಿವಿ ಮುಚ್ಕೊಂಡ್ಬಿಡ್ತಾರೆ, ಇಬ್ಬರೂ ಅಷ್ಟರು, ಈ ಇವನಾಗಲಿ ಅವನು ಎಲ್ರೂ. ಏ ಏನೋ ಇದು ಇಷ್ಟು ಜೋರು ಸೌಂಡು ಅಂತೇಳ್ಬಿಟ್ಟು, ಏ ಇಷ್ಟು ಜೋರು ಎಲ್ಲಿಂದ ಬರ್ತಾಯಿದೆ ಗುರು, ನಾನು ಟ್ಯಾಕ್ಟ್ರ್ ಬಗ್ಗೆ ಹೇಳ್ತಾ ಇದ್ದೀನಿ, ಟ್ಯಾಕ್ಟ್ರ್ ಸೌಂಡೇ ಬರ್ತಾ ಇದೆಯಲ್ಲ ಅಂತ ಇವನು.
ಆಮೇಲೆ ಏನದು ಸೌಂಡ್ ಅಷ್ಟು ಜೋರಾಗಿ ಬರ್ತಾಯಿದೆ ಎಲ್ಲ ನಿಲ್ಸೋಕೆ ಏನು ಮಾಡ್ಬೇಕಂತ, ಏ ಮೊದಲು ಬಾನಿಟ್ ಮುಚ್ಚು ಮಾರಾಯ, ಮುಚ್ಚಬೇಕು ಅಂತಾನೆ. ಏ ಬಾನಿಟ್ ಮುಚ್ಚಬೇಕು ಅಂತ, ಏ ಯಾರಿಗೆ ಹೇಳ್ತಾ ಇದ್ದೀನಿ ಬಾನಿಟ್ ಮುಚ್ಚಬೇಕು ಅಂತ ಅಂತ ಇವನು ಕೇಳ್ತಾನೆ. ಇಲ್ಲ ಇಲ್ಲ, ನಾನು ತುಂಬ ಡೀಪಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ಮುಚ್ಚಬೇಕಾ ಅಂತ ಕೇಳೋಕ್ಕೋಗಿ ಮುಚ್ಚಬೇಕು ಅಂತೇಳಿಬಿಟ್ಟೆ ಅಂತಾನೆ. ಇವನು ಇನ್ನೆಲ್ಲ ರಿಪೇರಿ ಅವ್ನು ಹೆಂಗೆ ಹೇಳ್ತಾನೋ ಆ ಥರ ರಿಪೇರಿ ಮಾಡಿಬಿಟ್ಟು ಒನ್ ಟೈಮಲ್ಲಿ ಕೂತ್ಕೊಂಡು ಸ್ಟಾರ್ಟ್ ಮಾಡ್ತಾನೆ. ರೆಡಿ ಆಗುತ್ತೆ. ಬಾನಿಟ್ಟೆಲ್ಲ ಮುಚ್ಚಿಬಿಟ್ಟು ಆಮೇಲೆ ಇದೆಲ್ಲ ನೋಡ್ತಾನೆ. ಫಸ್ಟ್ ಚೆಕ್ ಮಾಡಿ, ಇಂಜಿನ್ ಚೆಕ್ ಮಾಡಿ ಎಲ್ಲ ನೋಡ್ತಾನೆ. ನೋಡಿಬಿಟ್ಟು ಕ್ಲೀನಾಗೆಲ್ಲ ಆ ಕಡೆ ಚೆಕ್ ಮಾಡಿಬಿಟ್ಟು ಎಲ್ಲ ರೆಡಿಯಾಗಿದೆಯಾ ನೋಡಿ ಅದೆಲ್ಲ ಮತ್ತೆ ಕ್ಲೋಸ್ ಮಾಡಿ ನೋಡ್ತಾನೆ. ಪಾಪ ಮಂಗು ಅಂತೂ, ಮಂಗು ಕಾವೇರಿಗೆ ಏನು ಹೇಳ್ತಾರೆ ಪಾಪ, ಇತ್ತ ಮಂಗುಗೆ ಕಾವೇರಿ ಇದನ್ನು ತಡೆಯೋಕ್ಕಾಗ್ತಿಲ್ಲ, ವಾಪಸ್ ಏನಂತಾರೆ ರಿಪೀಟ್ ಮಾಡ್ತಾಳಲ್ಲ ಅದಕ್ಕೆ. ಅದರಿಂದ ಅಗಸ್ತ್ಯನ್ಗೆ ಯೂಸ್ ಆಗ್ತಿದೆ ಅನ್ನೋದು ಪಾಪ ಅವನಿಗೆ ಗೊತ್ತಿಲ್ಲ. ಚಲೋ ಮಾಡ್ತಾನೆ, ಚಲೋ ಓ ಅಂತ ಕಿರ್ಚ್ಕೊಂಬಿಡ್ತಾರೆ ಎಲ್ರೂ. ಇವನು ಓ ರೆಡಿ ಆಯಿತು ರೆಡಿ ಆಯಿತು ಅಂಥೇಳಿ ಸೌಂಡ್ ಬರೋದಕ್ಕೆ ಎಲ್ಲರೂ ಕಿವಿ ಮುಚ್ಕೋತಾರೆ. ಕಿವಿ ಮುಚ್ಕೊಂಡು ಅದನ್ನ ಮುಚ್ಚಬೇಕು ಅಂತೆಲ್ಲ ಹೇಳ್ತಾರೆ. ಆಮೇಲೆ ಅದು ಮುಚ್ಚಬೇಕಾ ಹೌದೌದು ಅಂದ್ಬಿಟ್ಟು ಆಮೇಲೆ ಅಲ್ಲಿ ಏನು ಇದು ಆಯಿಲು ಇಂಜಿನ್ದು ಇದು ಹೋಗುತ್ತಲ್ಲ ಅದನ್ನೆಲ್ಲ ಇಡ್ತಾರೆ. ಕರೆಕ್ಟಾಗಿ ಬಾನಿಟ್ಟೆಲ್ಲ ಮುಚ್ಚಿಬಿಟ್ಟು ಆಮೇಲೆ ಅದೆಲ್ಲ ಏನೇನು ಇಡಬೇಕು ಅದೆಲ್ಲ ಕರೆಕ್ಟಾಗಿ ಇಟ್ಬಿಟ್ಟು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಬಿಟ್ಟು ಚೆಕ್ ಮಾಡ್ತಾನೆ. ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇವನು ನೋಡ್ತಾನೆ ಮಂಗು, ಅಲ್ಲ ಎಲ್ಲಿ ಇಲ್ಲಿ ಕಾವೇರಿಯವ್ರು ಬೇರೆ ಇಷ್ಟು ಜೋರು ಜೋರಾಗಿ ಕಿರ್ಚ್ತಾ ಇದ್ದಾರೆ, ಇಲ್ಲಿ ಟ್ಯಾಕ್ಟ್ರ್ ಸೌಂಡ್ ಬೇರೆ ಆಗ್ತಾಯಿದೆ, ಎಲ್ಲಿ ಎಲ್ಲಿ ಅಂತ ತಿರುಗಿ ತಿರುಗಿ ನೋಡ್ತಾನೆ ಅವನು. ಇನ್ನು ಮಂಗು ಟ್ಯಾಕ್ಟ್ರ್ ರೆಡಿ ಆಯಿತು. ಟ್ಯಾಕ್ಟ್ರ್ ಇವ್ರು ತೊಗೊಂಡ್ಬಿಟ್ಟು ಹೋಗ್ತಾರೆ. ಏಯ್ ಬಾರೋ ಚೇರ್ಮನ್ ಮನೆ ಹತ್ರ ಹೋಗೋಣ ಅಂತ ನಾನು ಅಲ್ಲಿಗೆ ಹೋಗ್ಬೇಕಾ ನಡಿ ಅಂದ್ಬಿಟ್ಟು ಇವನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ ಅಗಸ್ತ್ಯ. ಅವ್ರ ಮನೆ ಹತ್ರ, ಚೇರ್ಮನ್ ಮನೆ ಹತ್ರ ಹೋಗ್ತಾರೆ. ಇನ್ನು ಈ ಕಡೆ ಕಾವೇರಿ, ಓ thanks, ನಿಮ್ಮ ಇನ್ಫಾರ್ಮೇಷನ್ ನಂಗೆ ತುಂಬ ಯೂಸ್ಫುಲ್ ಆಯಿತು ಅಂತಾಳೆ. ಓ ತಲೆಗೆಲ್ಲ ಹೋಯ್ತಾ? ಹ್ಞೂ ಹೋಯ್ತು, ತುಂಬ ಚೆನ್ನಾಗಿ ಹೋಯ್ತು ತಲೆಗೆ ಅಂತಾಳೆ. ಇಷ್ಟು ನಾನು ಹೇಳಿದ್ದು ನಿಮ್ಮ ತಲೆಗೆ ತುಂಬ ಚೆನ್ನಾಗಿ ಹೋಯಿತು ಅಂದರೆ ನಂಗೆ ಅಷ್ಟೇ ಸಾಕು ಅಂತಾನೆ ಅವನು. ಇನ್ನು ನುಲ್ಕೊಂಡು ಹೇಳ್ತಾ ಇರ್ತಾನೆ, ಕಾವೇರಿ ಅವರೇ ನಾನು ಟ್ಯಾಕ್ಟ್ರ್ ಬಗ್ಗೆ ಹೇಳಿದರೆ ನಮ್ಮ ಮನೆಗೂ ಪಾಯಸ ಕುಡಿಯೋಕೆ ಬರ್ತೀನಿ ಅಂದ್ರಿ ಅಲ್ವಾ? ಪಾಯಸ ಅಲ್ಲ ಅದೇನದು ಕಷಾಯ ಕಷಾಯ ಕುಡಿಯೋಕೆ ಬರ್ತೀನಿ ಅಂದ್ರಿ ಅಲ್ವಾ ಅಂತ. ಏ ಎಲ್ಲಿ ಇಲ್ಲ ಇವನು ಇಲ್ಲಿ ಈ ಕಡೆ ಮತ್ತೆ ಎಲ್ಲಿ ನಾನೇ ಯಾವಾಗ ಹೇಳಿದೆ, ಇಲ್ಲ ಇಲ್ಲ ನಾನು ಆ ಥರ ಎಲ್ಲ ಹೇಳಿಲ್ಲ ಅಂತಾಳೆ. ಅಯ್ಯಯ್ಯೋ ಅಂದ್ಕೊಂಡು ಇವನು ಹೇಳಿಲ್ವಾ, ಅಯ್ಯೋ ಹೋಗ್ಲಿ ಬಿಡಿ. ಇನ್ನು ಜೋರಾಗಿ ಕಿರ್ಚ್ತಾ ಇರ್ತಾರಲ್ಲ ಅಲ್ಲಿ, ಆವಾಗ ಕೂಡ ಅಯ್ಯೋ ನನಗೆ ಸ್ಕೂಲ್ ಮಕ್ಳ ಹತ್ರ ಕಿರ್ಚಿ ಕಿರ್ಚಿ ಕಿವಿ ಮಂದಾಗಿರ್ಬೇಕು ಬಿಡಿ ಅಂತಾನೆ. ಇನ್ನು ಈ ಕಡೆ ಸ್ಟಾರ್ಟ್ ಮಾಡ್ತಾರಲ್ಲ ಆವಾಗ ಇನ್ನು ಕಾವೇರಿ ಅವನನ್ನು ನೋಡ್ತಾ ಇರ್ತಾಳೆ, ಅಗಸ್ತ್ಯನೂ ಕೂಡ ಈ ಕಾವೇರಿನ ನೋಡ್ತಾನೆ. ನೋಡಿಬಿಟ್ಟು ಸ್ಮೈಲ್ ಕೊಡ್ತಾನೊಂದು. ಆಮೇಲೆ ಏನದು ಕೂಲಿಂಗ್ ಗ್ಲಾಸ್ನ ತೆಗೆದ್ಬಿಟ್ಟು ಕಣ್ಣಿಗೆ ಹಾಕೋತಾನೆ. ಹಾಕೊಂಡೊಂದು ಲುಕ್ ಕೊಟ್ಟು ಹೋಗ್ತಾನೆ. ಇನ್ನು ಇಷ್ಟೊತ್ತಾಗುತ್ತೆ. ಇನ್ನು ಉಳ್ಕೊಂಡು ಹೇಳ್ತಿರ್ತಾನೆ ಪಾಪ ಕಾವೇರಿಯವರೇ ನಮ್ಮ ಮನೆಗೆ ಬನ್ನಿ, ಇದು ಕುಡಿದ್ಬಿಟ್ಟು ಹೋಗಿ ಅಂತಾನೆ. ಇಲ್ಲ ನಾನು ಯಾವಾಗ ಬರ್ತೀನಿ ಅಂತ ಹೇಳಿದೆ, ಇಲ್ಲಲ್ಲ ಅಂತಾನೆ. ಆಯಿತು ಆಯಿತು ನೀವು ಬಂದಿಲ್ಲ ಅಂದರೆ ಏನಂತೆ, ನಾನೇ ನಿಮ್ಮ ಮನೆಗೆ ತಂದು ಕೊಡ್ತೀನಿ ಅಂತ ಹೇಳ್ತಾನೆ ಇವನು. ಇನ್ನು ಕಾವೇರಿ ಆಯಿತು thanks ಅಂತೇಳ್ಬಿಟ್ಟು ಕಾವೇರಿ ಹೋಗ್ತಾಳೆ. ಇನ್ನು ಇವನೇ ಮಾತಾಡ್ತಾ ಇರ್ತಾನೆ ಕಾವೇರಿಯವರೇ ಅಂತೇಳ್ಬಿಟ್ಟು. ಅವಳು ಹೋಗಿರೋದನ್ನು ನೋಡಿರೋದಿಲ್ಲ. ಆಮೇಲೆ ಸಡನ್ನಾಗಿ ತಿರುಗಿ ನೋಡ್ತಾನೆ, ಇಲ್ಲ ಎಲ್ಲೋದ್ರು ಕಾವೇರಿ ಟೀಚರು ಅಂದ್ಬಿಟ್ಟು ಹುಡುಕ್ತಾ ಇರ್ತಾನೆ ಆ ಕಡೆ ಈ ಕಡೆ. ಆಲ್ರೆಡಿ ಹೋಗಿರ್ತಾಳೆ ಅವಳು. ಇನ್ನು ಈ ಕಡೆ ಅದೇ ಒಂದು ಟೀಚರು ನಿನ್ನೆ ಏನು ಮಂಗುಗೆ ಗೈಡ್ ಮಾಡಿದ್ಲಲ್ಲ, ನಿನಗೆ ಜ್ವರ ಬಂದಿದೆ ರೆಸ್ಟ್ ಮಾಡು ಅಂದ್ಬಿಟ್ಟು, ಆ ಟೀಚರು ಬಂದು ಅದೇ ಮೆಸೇಜ್ ಬಂದಿರುತ್ತಲ್ಲ, ಯಾವ ಫ್ರೀ ಇದೆಯಾ ಕಾಲ್ ಮಾಡು ಅಂತೇಳ್ಬಿಟ್ಟು ಆ ಫೋನಲ್ಲಿ ನೋಡ್ತಾ ಇರ್ತಾಳೆ. ಆ ಕಡೆ ನೋಡ್ತಾಳೆ ಯಾರು ಇದ್ದಾರಾ ಇಲ್ವಾ ಅಂತ ನೋಡಿಬಿಟ್ಟು ಕಾಲ್ ಮಾಡ್ತಾಳೆ. ಅದು ಕಾಲ್ ಯಾರ್ದಾಗಿರುತ್ತೆ, ಅನಿಕಾ. ಈ ಕಡೆ ಅನಿಕಾ ಒಂದು ಒಬ್ಬರ ತಾತನ ಅಂಕಲ್ನ ಹಿಡ್ಕೊಂಬಿಟ್ಟು ಆ ಸ್ಕೂಲ್ಗೆ ಕಾಲ್ ಮಾಡಿಸಿರ್ತಾಳೆ, ಸ್ಕೂಲ್ ಟೀಚರ್ಗೆ. ಅಂದರೆ ಏನು ಮಂಗು ಮಾತಾಡ ಆ ಟೀಚರ್ಗೆ ಈ ತಾತನ ಕಡೆಯಿಂದ ಲಿಂಕು ಅದು ಅನಿಕಾ ಮಾಡಿಸ್ತಿರೋದು. ಸೊ ಕಾವೇರಿ ಮತ್ತು ಅಗಸ್ತ್ಯ ಏನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ, ಏನೇನು ಮಾಡ್ತಾರೆ, ಪ್ರತಿಯೊಂದು pin to pin point details ಕೊಡಬೇಕು ಅಂತೇಳ್ಬಿಟ್ಟು ಈ ತಾತ ಅನಿಕನ ಕಡೆಯಿಂದ ಈ ತಾತ ಆ ಮೇಡಮ್ಗೆ ಹೇಳಿಸ್ತಾ ಇರ್ತಾರೆ. ಮತ್ತು ಈ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತೇಳ್ಬಿಟ್ಟು ಅವ್ರು ಸ್ವಲ್ಪ ಹೊತ್ತು ಮಾತಾಡ್ಕೋತಾರೆ. ಇನ್ನು ಪ್ರತಿಯೊಂದು pin to pin point details ಕೊಡಬೇಕು, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತ ಇಬ್ಬರು ಹೇಳ್ತಾರೆ, ಅನಿಕಾ ಮತ್ತು ಆ ತಾತ ಅವಳಿಗೆ. ಅವಳು ಫುಲ್ ಖುಷಿ ಆಗ್ತಾಳೆ, ಓ ನಾನು ಏನು ಮಾಡ್ದೇನೆ ನಂಗೆ ಇಷ್ಟು ದುಡ್ಡು ಬರುತ್ತಲ್ಲ, ಬರೀ ಇನ್ಫಾರ್ಮೇಷನ್ ಕೊಡೋದು ಅಷ್ಟೇ ನನ್ನ ಕೆಲಸ ಅಂತಾಳೆ. ಇನ್ನು ಕೆಲಸ ಮಾಡ್ದೇ ಅಷ್ಟು ದುಡ್ಡು ಬರುತ್ತಂದರೆ ಗ್ರೇಟ್ ಅಲ್ವಾ, ವರ್ಷವೂ ತೊಗೊಳ್ಳಲ್ಲ ಆ ದುಡ್ಡು ಅಂತಾಳೆ. ಇನ್ನು ಅನಿಕಾ ಇಲ್ಲಿ ಕೂತ್ಕೊಂಡ್ಬಿಟ್ಟು ನನ್ನ ಕೆಲಸನ ನಾನು ಶುರು ಮಾಡಿದ್ದೀನಿ, ನಾನು ಯಾರು ಹೇಳಿದ್ರು ಕೇಳೋದಿಲ್ಲ, ನೀವು ಎಲ್ಲಿ ಹೋದರೂ ನಾನು ಬಿಡೋದಿಲ್ಲ, ನಿಮಗೊಂದು ಆಟ ಆಡ್ಕೋತೀನಿ ಅಂದ್ಬಿಟ್ಟು ಹೇಳ್ತಾಳೆ ಅಗಸ್ತ್ಯ ಕಾವೇರಿಗೆ. ಇನ್ನು ಕಾವೇರಿ ಇಲ್ಲಿ ಸ್ಕೂಲಲ್ಲಿ ಕೂತ್ಕೊಂಡಿರ್ತಾಳೆ. ಕೂತ್ಕೊಂಡು ಎಲ್ಲ ಚೆಕ್ ಮಾಡ್ತಾ ಇರ್ತಾಳೆ, ಲೆಟ್ರು ಫೈಲು ಎಲ್ಲ ಚೆಕ್ ಮಾಡ್ತಾ ಇರ್ತಾಳೆ. ಆಗ ಒಂದು ಲೆಟ್ರ್ ಬಂದಿರುತ್ತೆ, ಪೋಸ್ಟ್ ಕಡೆಯಿಂದ ಒಂದು ಲೆಟ್ರ್ ಬಂದಿದೆ ಅಂತ ಹೇಳ್ಬಿಟ್ಟು ಗಂಗಮ್ಮ ಗಂಗಮ್ಮ, ಇನ್ನು ಈ ಮೇಡಮು ಇಲ್ಲೆಲ್ಲ ಬಂದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಡಾಡ್ತಿರ್ತಾಳೆ, ಬೀರು ಓಪನ್ ಮಾಡೋದು ಹಿಂಗೆ ಮಾಡ್ತಿರ್ತಾಳೆ. ಆವಾಗ ಇವಳು ಕಾವೇರಿ ಆ ಲೆಟ್ರ್ ನೋಡ್ತಾಳೆ. ನೋಡಿಬಿಟ್ಟು ಗಂಗಮ್ಮ ಗಂಗಮ್ಮ ಅಂತ, ಏನು ಮೇಡಮ್ ನಮ್ಗೆ ಹೇಳ್ಬೋದಲ್ಲ ಅಂತ ಈ ಟೀಚರು. ಇಲ್ಲ ನಿಮಗೆ ಹೇಳಿದ್ರೆ ಅದು ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಗಂಗಮ್ಮ ಗಂಗಮ್ಮ ಅಂತ ಕರಿತಾಳೆ. ಗಂಗಮ್ಮ ಬರ್ತಾಳೆ. ಆವಾಗ ಗಂಗಮ್ಮ ಬಂದುಬಿಟ್ಟು ಏನಿದು, ಇದು ಸ್ಕೂಲ್ ಮೇಲೆ ಯಾರು ಸಾಲ ಮಾಡಿರೋದು ಅಂತಾರೆ. ಅಯ್ಯೋ ಇನ್ಯಾರು ಮಾಡ್ತಾರೆ, ಚೇರ್ಮನ್ ಮಾಡ್ತಾರೆ, ಮಾಡಿರ್ತಾರೆ, ಅವರೇ ಕಟ್ಕೊತಾರೆ ಬಿಡಿ, ಯಾಕಷ್ಟು ಯೋಚನೆ ಮಾಡ್ತೀರಾ, ಇನ್ಯಾರು ತಗೊಳಕ್ಕೆ ಸಾಧ್ಯ, ಚೇರ್ಮನ್ನೇ ತೊಗೊಂಡಿರ್ತಾರೆ, ಇನ್ನು ಅವರೇ ಮುಟ್ಟಿಸ್ತಾರೆ, ಅದ್ರ ಬಗ್ಗೆ ನೀವು ಚಿಂತೆ ಯಾಕೆ ಮಾಡ್ತೀರಾ, ಅವರೇ ಕಟ್ತಾರೆ ಬಿಡಿ, ಟೆನ್ಷನ್ ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ. ಏಯ್ ಕಾವೇರಿ ಹೇಳ್ತಾಳೆ ಅವಾಗ, ಏನು ರೀ ಈ ಥರ ಮಾತಾಡ್ತೀರಾ, ಸ್ಕೂಲ್ ಇದು, ಸ್ಕೂಲ್ ಅಂದಮೇಲೆ ಯಾರು ಇದ್ರ ಮೇಲೆ ಸಾಲ ತೊಗೊಳೋದಾಗಲಿ ಕೊಡೋದಾಗಲಿ ಇರಬಾರ್ದು, ಅದು ಅವ್ರ ಪರ್ಸ್ನಲ್ ಅಂದರೆ ಚೇರ್ಮನ್ ಪರ್ಸ್ನಲ್ ಅಂದಮೇಲೆ ಅವ್ರ ಹತ್ರ ಇರಬೇಕು. ಈ ಸ್ಕೂಲು ಮೇಲೆ ಸಾಲ ಮಾಡೋದೆಲ್ಲ ಇರಬಾರ್ದು, ಇದು ಜಾಗ ಅವ್ರದ್ದು ಮೇಡಮ್ ಅಂತಾರೆ ಅವರು ಗಂಗಮ್ಮ ಅವರು. ಸ್ಕೂಲ್ ಯಾರ್ದಾದರೆ ಸ್ಕೂಲ್ ಜಾಗ ಅವ್ರದ್ದು ಅಂತ, ಜಾಗ ಯಾರ್ದಾದ್ರೇನು ಒಟ್ಟಿನಲ್ಲಿ ಸ್ಕೂಲ್ ಸ್ಕೂಲೇ, ಸ್ಕೂಲ್ ಮೇಲೆ ಯಾರೂ ಸಾಲ ತೊಗೊಳ್ಳೋದು ಇದೆಲ್ಲ ಮಾಡೋಂಗಿಲ್ಲ, ನಾ ಎಲ್ಲಿ ಹೋಗಬೇಕೋ ಅಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ತಾಳೆ ಕಾವೇರಿ. ಅವು ಕಾವೇರಿ ಹಿಂದೆ ಇವರಿಬ್ಬರು ಬರ್ತಾರೆ, ಕಾವೇರಿ ಹಿಂದೆ, ಗಂಗಮ್ಮ ಮತ್ತು ಆ ಟೀಚರು. ಇನ್ನು ಮಧ್ಯದಲ್ಲಿ ಮಂಗು ಬಂದುಬಿಟ್ಟು ಅಡ್ಡ ಕೈ ಇಡ್ತಾನೆ, ಏನು ಮೇಡಮ್ ಕ್ಲಾಸ್ ಮುಗೀತಾ, ಹೋಗ್ತಾ ಇದ್ದೀರಾ ನೀವು ಅಂತ. ಹಾಂ ಕ್ಲಾಸ್ ಮುಗ್ದಿಲ್ಲ, ಬಟ್ ಬೇರೆ ಪರ್ಸ್ನಲ್ ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ಹೋಗ್ತಾಯಿದ್ದೀನಿ, ನೀವು ಬರ್ತೀರಾ ಮಂಗು ಅವರೇ, ಬಂದರೆ ಒಳ್ಳೆಯದು ಅಂತ. ಓ ನೀವು ಎಲ್ಲಿಗೆ ಕರೆದ್ರೂ ನಾನು ಬರ್ತೀನಿ, ನೀವು ಅಮೆಝಾನ್ ಕಾಡಿಗೆ ಕರೆದ್ರೂ ಕೂಡ ನಾನು ಬಂದುಬಿಡ್ತೀನಿ ಅಂತಾನೆ. ಇನ್ನು ಮೇಡಮ್ ಆ ಗಂಗಮ್ಮ ಕೇಳ್ತಾರೆ, ಗಂಗಮ್ಮ ನಾವು ಬರ್ಬೋದಾ ಮೇಡಮ್ ಅಂತ. ಬೇಡ ನೀವೆಲ್ಲ ಬೇಡ, ನಾನೊಬ್ಬಳೇ ಹೋಗ್ಬಿಟ್ಟು ಬರ್ತೀನಿ ಮಂಗು ಜೊತೆಗೆ ಅಂತಾರೆ. ಇನ್ನು ಮಂಗು ಕಾವೇರಿ ಹೋಗ್ತಾರೆ, ಇವ್ರು ಅಲ್ಲೇ ಉಳ್ಕೊಂಬಿಡ್ತಾರೆ. ಇನ್ನು ಕಾವೇರಿ ಮಂಗು ಇಬ್ಬರು ಹೋಗ್ತಾರೆ. ಇನ್ನು ಈ ಕಡೆ ಏನು ಅಗಸ್ತ್ಯ ಡ್ರೈವ್ ಮಾಡಿಕೊಂಡು, ಏನು ಟ್ಯಾಕ್ಟ್ರ್ ಡ್ರೈವ್ ಮಾಡಿಕೊಂಡು ಏನೋ ಚೇರ್ಮನ್ ಮನೆ ಹತ್ರ ಬರ್ತಾ ಇರ್ತಾರೆ. ಅವನು ಮತ್ತು ಅವನು ಗಿರೀಶ್ ಬಂದುಬಿಟ್ಟು ಅವ್ರ ಮನೆ ಹತ್ರ ಕಾರ್ ಇದು ಟ್ಯಾಕ್ಟ್ರ್ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಇನ್ನು ಅಗಸ್ತ್ಯ ಇದನ್ನು ಟ್ಯಾಕ್ಟ್ರ್ ನಿಲ್ಲಿಸ್ಬಿಟ್ಟು ಚೇರ್ಮನ್ ರೀ ಚೇರ್ಮನ್ ರೀ ಅಂತ ಕರಿತಾರೆ. ಏಯ್ ಯಾಕೋ ಚೇರ್ಮನ್ ಒಳಗಡೆ ಇರ್ತಾರೆ, ಅವ್ರನ್ನೆಲ್ಲ ಯಾಕೆ ಕರಿತೀಯ ಅಂತ. ಏಯ್ ಒಳಗಡೆ ಇರ್ತಾರೆ ಮತ್ತು ಕರಿಬೇಕಲ್ವೇನೋ ಅಂತಾರೆ. ಇನ್ನು ಇಬ್ಬರು ಹೊರಗಡೆ ಬರ್ತಾರೆ. ಚೇರ್ಮನ್ರೇ ನಿಮ್ಮ ಟ್ಯಾಕ್ಟ್ರು ರಿಪೇರಿ ಇತ್ತು, ನಾನು ರಿಪೇರಿ ಮಾಡಿದ್ದೀನಿ, ದುಡ್ಡು ಕೊಟ್ಟರೆ ನಾನು ಅಂತಾನೆ ಅವನು.
ಸರಿ, ಎಷ್ಟು ಕೊಡಬೇಕು? ಏನೋ ನೀನು ಈ ಕಡೆ ಬಂದಿದ್ಯಾ, ಎಷ್ಟು ದುಡ್ಡು ಕೊಡಬೇಕು? ಏ ಎಷ್ಟೋ ನೋಡಿ ಕೊಡಿ ಅಂತಾನೆ ಅವನು ಅಗಸ್ತ್ಯ. ಸರಿ, 100 ರೂಪಾಯಿ ಕೊಟ್ಟು ಕಳಿಸು ಅಂತಾನೆ ಅವನು ಚೇರ್ಮೆನ್ನು. 100 ರೂಪಾಯಿ ಕೊಟ್ಟು ಕಳಿಸು ಅಂದಾಗ ಅಷ್ಟೇನಾ, ಬರೀ 100 ರೂಪಾಯಿನಾ ಅಂತಾನೆ ಅವನು. ಏ ಎಷ್ಟು ಕೊಡ್ತೀನಿ ಅಷ್ಟು ಸುಮ್ಮನೆ ತೊಗೊಂಡು ಹೋಗ್ತಾ ಇರ್ಬೇಕಂತಾನೆ. ಸರಿ ಬಿಡು, ಪಾಲಿಗೆ ಬಂದಿದ್ದ ಪಂಚಾಮೃತ, ಹ್ಞೂ ಆ ಥರ ಅಂದ್ಕೊಂಡು ಹೋಗ್ಬೇಕಷ್ಟೆ ಅಂತಾನೆ ಅವನು. ಇನ್ನು ಅಷ್ಟರಲ್ಲಿ ಒಂದು ಜೇಬಲ್ಲಿ ದುಡ್ಡು ಇಟ್ಕೊಂಡು ಹೋಗಬೇಕು ಇನ್ನೇನು ಅನ್ನೋಷ್ಟರಲ್ಲಿ ಇಲ್ಲಿ ಕಾವೇರಿ ಮತ್ತು ಮಂಗು ಬರೋದನ್ನು ನೋಡ್ತಾನೆ ಅಗಸ್ತ್ಯ. ಅಲ್ಲಿ ನಿಂತ್ಕೊತಾನೆ, ನಿಂತ್ಕೊಂಡು ಇನ್ನು ನಿಂತ್ಕೊತಾನೆ. ಮತ್ತೆ ಅವ್ರು ಬರೋದನ್ನು ನೋಡಿಬಿಟ್ಟು, ಏನು ಚೇರ್ಮನ್ ರೀ, ನಿಮ್ಮನ್ನು ನೋಡಿಬಿಟ್ಟು ಭಾಳ ದಿನ ಆಯ್ತಲ್ಲ ಅಂತೇಳ್ಬಿಟ್ಟು ಮತ್ತೆ ಅಲ್ಲೇ ಬಂದು ನಿಂತ್ಕೊತಾನೆ. ಇನ್ನು ಕಾವೇರಿ ಆಗ ಮತ್ತು ಮಂಗು ಅಲ್ಲಿ ಬರ್ತಾರೆ. ಚೇರ್ಮನ್ ರೀ ಏನಿದು ಅಂತಾನೆ. ಏನಮ್ಮ ಟೀಚರಮ್ಮ ಏನದು ಅಂತಾರೆ. ನಿನ್ನ ಕೈಯಲ್ಲಿ ಇದೆಯಲ್ವಾ, ನೀನೇ ನೋಡ್ತಾ ಇದೆಯಲ್ವಾ ಅಂತಾನೆ. ಅದು ನನಗೂ ಗೊತ್ತಿದೆ, ಬಟ್ ಇದೇನು ಅಂತ ಕೇಳಿದ್ದು ಅಂತಾನೆ. ಇನ್ನು ಅವಳು, ಸಾಲ ಯಾಕೆ ತೊಗೊಂಡಿದ್ದೀರಾ ನೀವು ಸ್ಕೂಲ್ ಮೇಲೆ ಅಂತ. ನೋಡು ಟೀಚರಮ್ಮ, ನಿನ್ನ ಕೆಲಸ ಏನೋ ಅಷ್ಟು ಮಾತ್ರ ಮಾಡಬೇಕು ನೀನು, ಬೇರೆ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಿನ್ನ ಕೆಲಸ ಏನು ನೀನು ಅಷ್ಟು ಮಾಡಿಕೊಂಡು ನೀನು ಸ್ಕೂಲ್ ಮಕ್ಕಳಿಗೆ ಪಾಠ ಮಾಡಬೇಕು, ಹೋಗ್ತಾ ಇರಬೇಕಷ್ಟೇ ಅಂತ. ನಾನು ಸಾಲಾರು ಮಾಡ್ಕೋತೀನಿ, ಇನ್ನೇನಾದ್ರು ಮಾಡ್ಕೋತೀನಿ. ಹೌದು, ನಾನು ತಪ್ಪು ಮಾಡಿದ್ದೀನಿ, ಮಾಡ್ತೀನಿ, ಮಾಡ್ತಾನೇ ಇರ್ತೀನಿ ಅಂಥೇಳ್ಬಿಟ್ಟು ಆ ಥರ ಹೇಳ್ತಾನೆ ಅವನು. ತಪ್ಪು ಮಾಡಿದ್ದೀನಿ ಹೌದು ಅಂತೆಲ್ಲ ಹೇಳ್ತಾನೆ. ತಪ್ಪು ಮಾಡಿದ್ದೀನಿ ಅಂತ ಗೊತ್ತಿದ್ರೂ ಇದು ಮಾಡ್ತಿದ್ರಾ, ತಪ್ಪು ಮಾಡ್ತಿದ್ದೀರಾ, ಹೌದು ಹ್ಞೂ ಅಂತಾನೆ ಅವನು. ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬಾಯಲ್ಲೊಂದು ಮಕ್ರಿ ತುಂಬ್ಕೊಂಬಿಟ್ಟು ಮಾತಾಡ್ತಿರ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡು ಏಯ್ ಅವನಿಗೆ ಓದೋಕೆ ಹೇಳ್ತಾನೆ ಅವನ ಕೈಯಲ್ಲಿರೋನಿಗೆ. ಅವನು ಬಿಚ್ಚಿ ಓದೋಷ್ಟೊತ್ತಿಗೆ ನೀನು ಇದಾಗುತ್ತೆ ತೆಗಿ ಅಂದ್ಬಿಟ್ಟು ಮತ್ತು ಅವನು ಮಂಗು ಹತ್ರ ಕೊಡ್ತಾನೆ. ಮಂಗು ಓದ್ತಾನೆ. ನೀವು ಚೇರ್ಮನ್ ರೀ, ನೀವು ಸಾಲ ತೊಗೊಂಡಿದ್ದೀರಾ ಸ್ಕೂಲ್ ಇದ್ರ ಮೇಲೆ ಅಂತೇಳ್ಬಿಟ್ಟು. ಹೌದು ತೊಗೊಂಡಿದ್ದೀನಿ, ಏನೀಗ ಅಂತ ಕೇಳಿದಾಗ ಕಾವೇರಿ ಬೈತಾಳೆ. ಸ್ಕೂಲು ಜಾಗ ಸ್ಕೂಲು, ಅದರಲ್ಲಿ ಏನೂ ಸಾಲ ಗೀಲ ತೊಗೊಳಂಗಿಲ್ಲ, ಗೊತ್ತಿರಬೇಕಲ್ಲ ನಿಮಗೆ ಅಂತ. ಇಲ್ಲ ನಾನು ತೊಗೊಂಡಿದ್ದೀನಿ, ಏನಿವಾಗ ಅಂತ. ಅದೇ ಸ್ಕೂಲು ನೀನು ಪಾಠ ಮಾಡಬೇಕು ಹೋಗ್ಬೇಕಷ್ಟೆ ಅಂತ ಹೇಳ್ತೈತಾ. ಕಾವೇರಿ ಬೈತಾಳೆ. ಅವಾಗ ಕಾವೇರಿ ಬೈತಾ ಇರ್ತಾಳೆ. ಇನ್ನು ಅಗಸ್ತ್ಯ ಇದನ್ನೆಲ್ಲ ಕೇಳಿಸ್ಕೊಂಬಿಟ್ಟು, ಓಯ್ ಮೇಡಮ್, ಏನು ನಮ್ಮ ಚೇರ್ಮನ್ರವರು ಅವ್ರು ಹಾಗೆ ಇರೋದು, ತಪ್ಪು ಮಾಡ್ತಾರೆ, ಏನಿವಾಗ ಅಂತ ಹೇಳಿಬಿಟ್ಟು ಸ್ಮಾರ್ಟಾಗಿಯೇ ಕಾವೇರಿ ಪರವಾಗಿದ್ಕೊಂಡು ಇನ್ನು ಇವನಿಗೆ ಇವನ ಹತ್ತಿರ ಅಂದರೆ ಚೇರ್ಮನ್ಗೆ ತುಂಬ ಹತ್ತಿರ ಆಗಿರೋ ಥರ ಜವಾಬ್ದಾರಿ ವಹಿಸ್ಕೊಂಡು ಸ್ಮಾರ್ಟಾಗಿ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾನೆ. ಓಯ್, ನಮ್ಮ ಚೇರ್ಮನ್ ಅಂದರೆ ಏನು ಅಂದ್ಕೊಂಡಿದ್ಯಾ, ಎಷ್ಟು ದುಡ್ಡು ಕೊಡಬೇಕಮ್ಮ ನಿನಗೆ ಹೇಳು ಅಂತ ಹೇಳ್ತಾ, 10 ಲಕ್ಷ ಅಂತ ಹೇಳ್ತಾ. ಏಯ್ 10 ಲಕ್ಷ ಏನು, ಬರೀ ಜುಜುಬಿ 10 ಲಕ್ಷಕ್ಕೆ ನೀನು ಇಷ್ಟು ಜೋರು ಜೋರಾಗೆಲ್ಲ ಬಾಯ್ ಮಾಡ್ತಿದ್ಯಾ, ಇಷ್ಟು ಜೋರಾಗಿ ನೀನು ಇದು ಮಾಡ್ತಾಯಿದೀಯಾ, ಸಾಲ ಅದು ಇದು ಅಂದ್ಕೊಂಡು ಏನು ನಮ್ಮ ಚೇರ್ಮನ್ ಏನು ಅಂದ್ಕೊಂಡಿದ್ಯಾ ನೀನು, ಜುಜುಬಿ 10 ಲಕ್ಷನ ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಎಣ್ಸಿ ಬಿಸಾಕ್ತಾರೆ ಗೊತ್ತಾ, ಹಾಂ ಏನು ಅಂದ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏಯ್ 10 ಲಕ್ಷನಾ ಅಂತೇಳ್ಬಿಟ್ಟು ನಿನ್ನ ತಲೆ ಮೇಲೆ ಕೈ ಇಟ್ಕೊತಾನೆ ಇವನು. ಅಯ್ಯೋ ಚೇರ್ಮನ್ರೇ, ನೀವು 10 ಲಕ್ಷ 10 ಲಕ್ಷ ಇದಾಗುತ್ತೆ, ನಿಮ್ಮ ಮಾನ ಮರ್ಯಾದೆ ಹೋಗುತ್ತೆ ಊರಲ್ಲಿ, ಕೊಟ್ಬಿಡಿ ಅಂತೆಲ್ಲ ಇವನು ಸ್ಮಾರ್ಟಾಗಿ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾನೆ ಅಗಸ್ತ್ಯ. ಸಖತ್ತಾಗಿದೆ ಮಾತ್ರ. ಅಗಸ್ತ್ಯನ ಸ್ಮಾರ್ಟ್ನೆಸ್ಸು, ಚೇರ್ಮನ್ ಹತ್ರ ಅಗಸ್ತ್ಯನ ಸ್ಮಾರ್ಟ್ನೆಸ್ಸು, ಕಾವೇರಿಗೆ ಸೊಲ್ಯೂಷನ್ ಅಂತೂ ಸಿಕ್ತು. ಇಲ್ಲ ಅವನೇನಾದರೂ ಮನೆಗೆ ಹೋಗಿದ್ದ ಅಂದರೆ, ಈ ಟ್ಯಾಕ್ಟ್ರ್ ದುಡ್ಡು ಇಸ್ಕೊಂಡು ಮನೆಗೆ ಹೋಗಿದ್ದ ಅಂದರೆ ಪಕ್ಕಾ ಇವಳಿಗೆ ಏನು ಸೊಲ್ಯೂಷನ್ ಸಿಗ್ತಾ ಇರಲಿಲ್ಲ. ಇವನು ತುಂಬ ಚೆನ್ನಾಗಿ ಅವನ ಪರವಾಗಿ ವಹಿಸ್ಕೊಂಡು ಜೋರು ಜೋರಾಗಿ ಮಾತಾಡಿದ್ದಕ್ಕೆ ಆಯಿತು. ಅವನು 10 ಲಕ್ಷನ ಅಯ್ಯಪ್ಪ ಅಂತ ತಲೆ ಮೇಲೆ ಕೈ ಎತ್ಕೋತಾನೆ. ಅಯ್ಯೋ 10 ಲಕ್ಷ ನಾನು ಕೊಡಬೇಕಾ ಇವಾಗ ಅಂತ. ಏ ಜುಜ್ಬಿ 10 ಲಕ್ಷಕ್ಕೆ ಇಷ್ಟೆಲ್ಲ ಆಡ್ತೀರಾ ಅಂತ ನಕ್ಕೊಂಡು ಹೇಳ್ತಾನೆ. ಏ ಕೊಡು 10 ಲಕ್ಷ ದುಡ್ಡು ಕೊಡು, ಎತ್ತು ಬಿಸಾಕ್ರಿ ಚೇರ್ಮನ್ರೆ ಅಂತಾನೆ. ಏ ಕೊಡಲಿ, ನೀನು ಎಣ್ಸಿ ಇದು ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇವನೇ ಏಯ್ ತಗೋ ಅಂತ ಎಸಿತಾನೆ. ಎಷ್ಟಾಗುತ್ತೋ ಅಷ್ಟು ಇದು ಮಾಡ್ಕೊ, ಅಕಸ್ಮಾತ್ ಕಡಿಮೆ ಬಿದ್ದರೆ ಮತ್ತೆ ನಾಳೆ ಬೆಳಿಗ್ಗೆ ಬಂದು ಇಸ್ಕೊಂಡೋಗು ಅಂತಾನೆ. ಅಯ್ಯ ಏನು ನಮ್ಮ ಚೇರ್ಮನ್ರಂದರೆ ಏನು ಅಂದ್ಕೊಂಡಿದ್ಯಾ, ಚಿಟಿಕೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಪ್ರಾಬ್ಲಮ್ ಸಾಲ್ವ್ ಗೊತ್ತಾ, ಏನು ಮಾತಾಡ್ತೀಯ ಟೀಚರಮ್ಮ, ನೋಡು ನಮ್ಮ ಚೇರ್ಮನ್ ಅಷ್ಟು ಸುಲಭವಾಗಿ ನೀನು ಇದು ಅನ್ಕೋಬೇಡ, ಸುಲಭ ಅನ್ಕೋಬೇಡ. ನಮ್ಮ ಚೇರ್ಮನ್ರಂದರೆ ಅವ್ರಿಗೊಂದು ಒಳ್ಳೆಯ ಮರ್ಯಾದೆ ಇದೆ ಈ ಊರಲ್ಲಿ, ಒಳ್ಳೆಯ ಗೌರವ ಇದೆ ಗೊತ್ತಾ ಅಂತೇಳ್ಬಿಟ್ಟು ಚೇರ್ಮನ್ರೇ ಅದನ್ನು ದುಡ್ಡನ್ನ ಕೊಟ್ಬಿಡಿ, ಇಲ್ಲಾಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳ್ಬಿಟ್ಟು ಅವನ ಹತ್ರ ಹೋಗ್ಬಿಟ್ಟು ಹೇಳ್ತಾನೆ. 10 ಲಕ್ಷ ಕೊಡಬೇಕಲ್ಲೋ ಅಂತ ಇವನು. ಕೊಡಬೇಕು ಚೇರ್ಮನ್ರೇ, ಏನು ಮಾಡೋಕ್ಕಾಗಲ್ಲ, ಇದು ನಮ್ಮದು ತಪ್ಪಿರೋದು, ಕೊಟ್ಬಿಡೋಣ ಕೊಟ್ಬಿಡಿ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿಬಿಟ್ಟು ದುಡ್ಡನ್ನ ಎನ್ಸ್ಬಿಟ್ಟು ಕೊಡ್ತಾರೆ. ಇವರಿಬ್ಬರು ತೊಗೊಂಡ್ಬಿಟ್ಟು ಇನ್ನು ಹೋಗ್ತಾರೆ. ಅವನು ಹೋಗ್ತಾನೆ. ಏನೋ ಇವನ ಸ್ಮಾರ್ಟ್ನೆಸ್ ನೋಡಿಬಿಟ್ಟು ಅವನಿಗೂ ಒಂಥರ ಗಾಬರಿ ಆಗಿಬಿಡುತ್ತೆ. ಯಾರಿಗೆ? ಅವನಿಗೆ ಬಾಂಡ್ಲಿಗೆ, ಚೇರ್ಮನ್ಗೆ. ಇನ್ನು ಮಂಗು ಮತ್ತು ಕಾವೇರಿ ಹೋಗ್ತಾರೆ, ಅಗಸ್ತ್ಯನೂ ಹೋಗ್ತಾನೆ.
ಇಷ್ಟಕ್ಕಂತೂ ಈ ಕತೆ ಮುಗೀತೆ ಫ್ರೆಂಡ್ಸ್ ಇವತ್ತು. ನಾಳೆ ಸಂಚಿಕೆ ಅಂದರೆ 7ನೇ ತಾರೀಕು ಸಂಚಿಕೆ ಕಾವೇರಿ ಅಗಸ್ತ್ಯ ಮಾತಾಡ್ತಾ ಇರ್ತಾರೆ. ಅಯ್ಯೋ ಸಾರ್, ನೀವು ಅಪ್ಪ ಅದು ಅಮ್ಮ ಅರ್ಜುನಾಗಿ ಬಂದಾನಲ್ಲ, ಅಮ್ಮ ತಂಗಿ ಮಗಳು ಅಂದ್ಕೊಂಡು ಸಾಲ ಅಂದ್ಕೊಂಡು ಇಲ್ಲಿ ತುಂಬ ಕಷ್ಟಪಡ್ತಾ ಇದ್ರಲ್ವ ಸಾರ್ ಅಂತ ಅಂತಾಳೆ ನಾಳೆದರಲ್ಲಿ. ಇನ್ನು ಅಗಸ್ತ್ಯ, ಕಾವೇರಿಯವರೇ ನೀವು ಅಷ್ಟೇ ಅಲ್ವಾ, ನನ್ನ ಬಗ್ಗೆ ಯೋಚನೆ ಮಾಡಿಕೊಂಡು ದೂರ ಇದ್ಕೊಂಡು ಬೇರೆ ಮನೇಲಿ ಇದ್ಕೊಂಡು ನನ್ನ ಬಗ್ಗೆ ಯೋಚನೆ ಮಾಡಿಕೊಂಡು ಇನ್ನು ನೀವು ತುಂಬ ಕಷ್ಟಪಡ್ತಾ ಇದ್ದೀರಲ್ವಾ ಅಂತಾನೆ ನಾಳೆದ್ರಲ್ಲಿ. ಸೊ ಅಷ್ಟಂತೂ ಆಗುತ್ತೆ ಇವತ್ತು ನಾಳೆ ಇದರಲ್ಲಿ. ಇಷ್ಟಂತೂ ಇವತ್ತಿನ ಕತೆ ಫ್ರೆಂಡ್ಸ್. ನಿಮಗೆ ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಏನು ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. ಮತ್ತು ನೀವು ಯಾವ ಸೀರಿಯಲ್ನ ಅಪ್ಲೋಡ್ ಮಾಡಬೇಕು ಅದನ್ನು ಕೂಡ ಹೇಳಿ, ಅದನ್ನು ಅಪ್ಲೋಡ್ ಮಾಡೋಣ. Thank.